ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಉಚಿತ ಗೃಹಲಕ್ಷ್ಮಿ ಯೋಜನೆಯ 5ನೇ ಕಂತಿನ 2000 ಹಣ ಬರುವಂತದ್ದು ಹೌದಾ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಅದರಲ್ಲಿ ಕೆಲವೊಂದಿಷ್ಟು ಜನ ಏನ್ ಕೇಳ್ತಾ ಇದ್ದೀರಾ ಅಂದ್ರೆ, ನಮ್ಗೆ ಇನ್ನು 1ನೇ ಕಂತಿನ ಹಣವೇ ಬಂದಿಲ್ಲ, ಸೊ ನೀವು 5ನೇ ಕಂತಿನ ಹಣಕ್ಕೆ ಹೋಗಿದ್ದೀರಾ, ಈ ರೀತಿ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಉಚಿತ gruhalakshmi yojane 2000 ಹಣ ಬರೋದಾದ್ರೆ ನಮ್ಗೆ ಈ ಪಿಂಕ್ ಕಾರ್ಡ್ ನ ಎಲ್ಲಿ ಹೋಗಿ ಮಾಡಿಸ್ಕೋಬೇಕಾಗತ್ತೆ, ಯಾವ ರೀತಿ ಅಪ್ಲಿಕೇಶನ್ ನ ಹಾಕ್ಬೇಕಾಗತ್ತೆ, ಹೇಗೆ ಎಷ್ಟು ಚಾರ್ಜಸ್ ಆಗತ್ತೆ ಅನ್ನೋದನ್ನ ಕೂಡ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ಇಷ್ಟು ದಿನ ನೀವು ಹೇಳಿದ್ರಿ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರತ್ತೆ ಅಂತ, ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಆದ್ರೆ ಈಗ ಹೇಳ್ತಾ ಇದ್ದೀರಾ 5ನೇ ಕಂತಿನ ಹಣ ಬರ್ಬೇಕಂದ್ರೆ ಮಾತ್ರ ಸೊ ನೀವು ಈ ಪಿಂಕ್ ಕಾರ್ಡ್ ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ. ಸೊ ಹೇಗ್ ಮಾಡಿಸೋದು ಅಂತ ಕೇಳಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆ ಇದು ಎಷ್ಟು ನಿಜ ಅಂತ ಕೂಡ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ, ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಸೊ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇಲ್ಲಿ ಈ ಪಿಂಕ್ ಕಾರ್ಡ್ ಅಂತ ಹೇಳಿ ಪಿಂಕ್ ಕಾರ್ಡ್ ಏನ್ ಮಾಡಿದ್ರು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಸೈಡ್ ಅಲ್ಲಿ ಇಮೇಜಸ್ ನ ಹಾಕ್ತೀನಿ. ಈ ಪಿಂಕ್ ಕಾರ್ಡ್ ನ ಫಸ್ಟ್ gruhalakshmi yojane ಅರ್ಜಿಯನ್ನ ಹಾಕ್ಬೇಕಾದ್ರೆ ನಿಮ್ಗೆ ಹೇಳಿದ್ರು ಏನಂದ್ರೆ, ನಾವು ಒಂದು ಪಿಂಕ್ ಕಾರ್ಡ್ ಅನ್ನ ಕೊಡ್ತೀವಿ, ಈ ಪಿಂಕ್ ಕಾರ್ಡ್ ನ ಕೊಡೋದ್ರಿಂದ ಸೊ ಆ ಪಿಂಕ್ ಕಾರ್ಡ್ ಮೇಲ್ಗಡೆಯಲ್ಲಿ ಒಂದು QR number ಅಂತ ಇರುತ್ತೆ, ಆ ನಂಬರ್ ನ ಚೆಕ್ ಮಾಡಿದ್ರೆ ಸಾಕು, ನಿಮಗೆ gruhalakshmi ಯೋಜನೆಯ ಹಣ ಹಾಕಿದಾರೋ ಇಲ್ವೋ, ಯಾವಾಗ ಹಾಕ್ತಾರೆ ಅನ್ನೋದು ಅಪ್ಡೇಟ್ ಗೊತ್ತಾಗತ್ತೆ ಅಂತ ಕೂಡ DK Shivakumar sir ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದರ ಪ್ರಕಾರವಾಗಿಯೇ ಸೊ ಪಿಂಕ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ಪಿಂಕ್ ಕಾರ್ಡ್ ಅನ್ನ ಎಲ್ಲೂ ಕೂಡ ವಿತರಣೆಯನ್ನ ಮಾಡಿಲ್ಲ. ಅದಕ್ಕೂ ಮುಂಚೆನೆ ಉಚಿತ 2000 ಹಣ ಏನಾಯ್ತು, 1ನೇ ಕಂತಿನ ಹಣ ಕೂಡ ಜಮಾ ಆಯ್ತು, 2ನೇ ಕಂತಿನ ಹಣ, 3ನೇ ಕಂತಿನ ಹಣ, ಹಾಗೆ 4ನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ಸಾಕಷ್ಟು ಜನರಿಗೆ ಈ 4 ಕಂತಿನ ಹಣ ಬಂದಿದೆ. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ 1-2 ಕಂತಿನ ಹಣ ಬಂದಿದೆ, 3-4 ಕಂತಿನ ಹಣ ಬಂದಿಲ್ಲ. ಇವರಿಗೆಲ್ಲ ಏನ್ ಡೌಟ್ ಅಂದ್ರೆ, ನಾವು ಪಿಂಕ್ ಕಾರ್ಡ್ ತಗೊಂಡ್ರೆ ಮಾತ್ರ ನಮ್ಗೆ 3-4 ಕಂತಿನ ಹಣ ಬರುತ್ತಾ? ಇನ್ನು ಕೆಲವೊಂದಿಷ್ಟು ಜನರಿಗೆ 4 ಕಂತು ಹಣ ಬಂದಿರೋರಿಗೆ 5ನೇ ಕಂತಿನ ಹಣ ತಗೋಬೇಕು ಅಂದ್ರೆ ಈ ಪಿಂಕ್ ಕಾರ್ಡ್ ಹೇಗ್ ತಗೋಬೇಕು ಅಂತ. ಸ್ನೇಹಿತರೆ, ಇಲ್ಲೂ ಎಲ್ಲೂ ಕೂಡ ಇದೇ ರೀತಿ ತಗೊಂಡ್ಲೇಬೇಕು ಅಂತ ಹೇಳಿ ಮ್ಯಾಂಡೇಟರಿಯನ್ನ ಎಲ್ಲೂ ಕೂಡ ಕೊಟ್ಟಿಲ್ಲ. ಇದಕ್ಕೆ ನೀವು ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಪಡ್ಕೋಬೇಕು ಅಂತ ಹೋಗಿ ನೀವು ಎಲ್ಲೂ ಹೋಗಿ ಅರ್ಜಿಯನ್ನ ಹಾಕ್ಬೇಕಾಗಿಲ್ಲ. ತುಂಬಾ ಜನ ಕೇಳ್ತಾ ಇದ್ದೀರಾ, ಬ್ಯಾಂಗ್ಳೂರನ್ನಲ್ಲಿ ಹಾಕ್ಬೇಕಾ, ಗ್ರಾಮ ಒಂದಲ್ಲಿ ಹಾಕ್ಬೇಕಾ, ಹಾಗೇನೆ ನೀವು ನೋಡ್ತಾ ಇರ್ಬೋದು ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದಾ ಅಂತ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಯಾರೆಲ್ಲ ಈಗ ಹಣವನ್ನ ಪಡ್ಕೊಂತ ಇದ್ದೀರಾ, ಈ ಪಿಂಕ್ ಕಾರ್ಡ್ ಅನ್ನ ಪಡ್ಕೊಳ್ಬೇಕು ಅಂದ್ರೆ ನೀವು ಯಾರು ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಆ ಅರ್ಜಿಯನ್ನ ಹಾಕಿದ ನಂತರ, gruhalakshmi yojane ಅರ್ಜಿಯನ್ನ ಹಾಕಿ ಯಾರೆಲ್ಲ ಹಣ ಪಡ್ಕೊಂತ ಇದ್ದೀರಾ ಅವರಿಗೆ ನಿಮ್ಮ ಮನೆ ಬಾಗಿಲಿಗೆ ಸೊ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ಯಾರಿರ್ತಾರೆ ಅವರು ಪಿಂಕ್ ಕಾರ್ಡ್ ಅನ್ನ ತಲುಪಿಸುವಂತಹ ಕಾರ್ಯವನ್ನ ಮಾಡ್ತಾರೆ ಸ್ನೇಹಿತರೆ. ನೀವು ಹೋಗಿ ಅರ್ಜಿಯನ್ನ ಹಾಕಿ ಮತ್ತೆ ಪಿಂಕ್ ಕಾರ್ಡ್ ನ ಪಡ್ಕೋಬೇಕಂತ ಡೌಟ್ ಯಾವುದೇ ರೀತಿ ಬೇಡ. ಸೊ ನಿಮ್ಮ ಮನೆ ಬಾಗಿಲಿಗೆ ಸರ್ಕಾರದಿಂದ ಯಾವಾಗ ಈ ಪಿಂಕ್ ಕಾರ್ಡ್ ಅನ್ನ ಕಳಿಸ್ತಾರೋ ಆವಾಗ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ಯಾರಿರ್ತಾರೋ ಸೊ ಅವರು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಒಂದು ಕಾರ್ಯವನ್ನ ಮಾಡ್ತಾರೆ. ಬಟ್ ಯಾವಾಗ ತಲುಪಿಸ್ತಾರೆ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಇದೇ ಕನ್ಫರ್ಮ್ ಡೇಟ್ ಅಂತ ಹೇಳಿಲ್ಲ. ಇಲ್ಲಿ ನಿಮ್ಗೆ gruhalakshmi yojane ಹಣವನ್ನ ಪಡ್ಕೋಬೇಕಂದ್ರೆ ಈ ಪಿಂಕ್ ಕಾರ್ಡ್ ಇರಲೇಬೇಕು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಅವರು ಸರ್ಕಾರದಿಂದ ಯಾವಾಗ ನಿಮ್ಮ ಊರಿನಲ್ಲಿರುವಂತಹ ಯಾರು ಈ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೋ ಅವರಿಗೆ ಕಳಿಸ್ಕೊಟ್ಟ ತಕ್ಷಣ ಅವರೇ ನಿಮ್ಗೆ ಕಳಿಸುವಂತಹ ಒಂದು ತಲುಪಿಸುವಂತಹ ಕಾರ್ಯವನ್ನ ಮಾಡ್ತಾರೆ. ಸೊ ನಿಮ್ಗೆ ಹಣ ಬರೋದೇ ಇಲ್ವಾ, ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಬರೋದಾ ಅಂತ ಯೋಚನೆ ಮಾಡೋರಿಗೆ ಸೊ ಯಾವುದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಇದ್ರೆ ಮಾತ್ರ ಹಣ ಬರುತ್ತೆ ಅಂತ ಎಲ್ಲೂ ಕೂಡ ತಿಳಿಸ್ಕೊಟ್ಟಿಲ್ಲ. ಯಾಕಂದ್ರೆ ಮುಂಚೆ ಹೇಳಿದ್ರು ಈ ಪಿಂಕ್ ಕಾರ್ಡ್ ಇರ್ಲೇಬೇಕು ಅಂತ DK Shivakumar sir, ಆದ್ರೆ ಸರ್ಕಾರದಿಂದನೇ ಅದನ್ನ ಜಾರಿಗೆ ತರದೇ ಇರೋದ್ರಿಂದ ಇನ್ನೂ ಕೂಡ ಸೊ ನೀವು ಯೋಚನೆ ಮಾಡುವಂತಹ ಪ್ರಮೇಯವೇ ಇಲ್ಲ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ ತಕ್ಷಣ ನಿಮ್ಮೂರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರು ಅದನ್ನ ನಿಮ್ಗೆ ತಲುಪಿಸುವಂತಹ ಕಾರ್ಯವನ್ನ ಮಾಡೇ ಮಾಡ್ತಾರೆ. ಇನ್ನೊಂದು ಏನಂತ ಅಂದ್ರೆ, ಸೊ ಈಗ 1, 2ನೇ ಕಂತು ಬಂದಿದೆ, ನಮ್ಗೆ 3, 4ನೇ ಕಂತು ಬರ್ಬೇಕಂದ್ರೆ ಪಿಂಕ್ ಕಾರ್ಡ್ ತಗೋಬೇಕಂದ್ರೆ ನಿಮ್ಗೂ ಕೂಡ ಅಷ್ಟೇ ಸ್ನೇಹಿತರೆ, ಹಣ ತಲುಪಿಸುವಂತ ಕಾರ್ಯವನ್ನ ಹೇಗೆ ಸರ್ಕಾರದವರು ಮಾಡ್ತಾರೋ ಅದೇ ತರ ಪಿಂಕ್ ಕಾರ್ಡ್ ತಲುಪಿಸುವಂತ ಕಾರ್ಯವನ್ನ ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾರೆ. ಇನ್ನು ಯಾರಿಗೂ ಕೂಡ ಅದು ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ನೀವು ಯೋಚನೆ ಮಾಡಕ್ ಹೋಗ್ಬೇಡಿ. ಹಾಗೆ ಹಣ ಬರ್ಲಿಲ್ಲ ಅಂತ ಕೂಡ ಫೀಲ್ ಮಾಡ್ಕೋಬೇಡಿ. ಹಣವನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ಸರ್ಕಾರ ಈಗಾಗ್ಲೇನೆ ಮಾಡ್ತಾ ಇದೆ, ಸಾಕಷ್ಟು ಜನರಿಗೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ನನಗೆ ನೋಡ್ಬೋದು, ನಿನ್ನೆ ಸೋಮವಾರದ ದಿನ ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿದೆ, ಕಮೆಂಟ್ ಕೂಡ ಮಾಡಿದ್ದಾರೆ. ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರುವಂತದ್ದು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಯಾರೇ ಕಾರಣಕ್ಕೂ ನೀವು ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸೊ ಇದು ನಿಮ್ಗೆ ಒಂದು ತಪ್ಪಾಗಿರುವಂತಹ ಮಾಹಿತಿ. ಸರ್ಕಾರ ಆ ರೀತಿ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾನೇ ಒಂದು ಅನೌನ್ಸ್ಮೆಂಟ್ ತರ ಮಾಡ್ತಾರೆ. ಬಟ್ ಇಲ್ಲೆಲ್ಲೂ ಕೂಡ ಹೇಳಿಲ್ಲ, ಇರ್ಬೇಕು ಅಂತ ಹೇಳಿದರೆ. ಈ ಪಿಂಕ್ ಕಾರ್ಡ್ ಇಂದ ಏನ್ ಉಪಯೋಗ ಅಂದ್ರೆ, ಪಿಂಕ್ ಕಾರ್ಡ್ ಮೇಲ್ಗಡೆ ಒಂದು QR number ಅಂತ ಇರುತ್ತೆ. ಸೊ ಈ ನಂಬರ್ನ ಚೆಕ್ ಮಾಡಿದ್ರೆ ಸಾಕು, ನಿಮ್ಗೆ gruhalakshmi yojane ಹಣ ಯಾವಾಗ ಹಾಕ್ತಾರೆ, ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬಹುದು. ಅಕೌಂಟ್ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಿರುವಂತಹ ವಿಚಾರವನ್ನ ತಿಳ್ಕೊಳ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡುವಂತದ್ದು. ಬಟ್ ಇಲ್ಲಿ ಎಲ್ಲೂ ಕೂಡ ಪಿಂಕ್ ಕಾರ್ಡ್ ಅನ್ನ ಇನ್ನು ವಿತರಣೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಯೋಚನೆಯನ್ನ ಮಾಡಬೇಡಿ ಸ್ನೇಹಿತರೆ. ಸೊ ಬಂದ್ರೆ ಮಾತ್ರ ಹಣ ಬರುತ್ತೆ ಅನ್ನೋ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಹಾಗೇನೆ ನಿಮ್ಗೆ ಏನಾದ್ರು ಇನ್ನು ನಿಮ್ಮ ರೇಷನ್ ಕಾರ್ಡ್ಗೆ eKYC ಆಗಿಲ್ಲ ಅಂದ್ರೆ 5ನೇ ಕಂತಿನ ಹಣ ಮಸ್ಟ್ ಅಂಡ್ should ಆಗಿ ಬರೋದೇ ಇಲ್ಲ ಸ್ನೇಹಿತರೆ. ಸೊ ಈ ಪಿಂಕ್ ಕಾರ್ಡ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಪಿಂಕ್ ಕಾರ್ಡ್ ಅಲ್ಲಿ ಇರುವಂತದ್ದು ಇಷ್ಟೇ ಮಾಹಿತಿ ಸ್ನೇಹಿತರೆ. ನಿಮ್ಗೆ ಪಿಂಕ್ ಕಾರ್ಡ್ ಸರ್ಕಾರದಿಂದ ತಲುಪಿಸ್ತಾರೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ನೀವು ಯೋಚನೆಯನ್ನ ಮಾಡಬೇಡಿ. ಇನ್ನೊಂದು eKYC. eKYC ಏನಂದ್ರೆ, ಸೊ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸುವಂತದ್ದು. ಪ್ರತಿಯೊಬ್ಬರು ಕೂಡ 5 ಜನ ಇದ್ರೆ 5 ಜನದ್ದು ಆಧಾರ್ ಕಾರ್ಡ್ ಲಿಂಕ್ ಆಗ್ಬೇಕು. ಈ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಗೆ ಉಚಿತ gruhalakshmi ಯೋಜನೆಯ 2000 ಹಣ ಬರುವಂತದ್ದು. ಇನ್ನೊಂದೇನಂದ್ರೆ, ನಾವೀಗ ಆಲ್ರೆಡಿ gruhalakshmi yojane ಹಣ, ಅನ್ನಭಾಗ್ಯ ಯೋಜನೆ ಹಣ ಪಡ್ತಾ ಇದೀವಿ, ನಾವು ಇನ್ನೊಂದ್ಸರಿ ಹೋಗಿ eKYC ಮಾಡಿಸ್ಬೇಕಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತ ಇಲ್ಲ ಸ್ನೇಹಿತರೆ. ಏನಂದ್ರೆ ಸೊ eKYC ನೀವು ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರಲ್ಲ, ಹಾಗೇನೆ gruhalakshmi yojane ಹಣ ಕೂಡ ಬರಲ್ಲ. ಸೊ ಯಾರಿಗೆ gruhalakshmi yojane ಹಣ, ಅನ್ನಭಾಗ್ಯ ಯೋಜನೆ ಹಣ ಬಂದಿರೋದಿಲ್ವಾ ನೋಡಿ, ಅವರು ಮಸ್ಟ್ ಅಂಡ್ should ಆಗಿ eKYC ನ ಮಾಡಿಸ್ಲೇಬೇಕು. ಅಂತವರಿಗೆ ಮಾತ್ರ ಹೇಳ್ತಾ ಇರೋದು ಸರ್ಕಾರ. ಸೊ ಈಗ ನಿಮ್ಗೆಲ್ಲಾ ಕರೆಕ್ಟ್ ಆಗಿದೆ, ಹಣ ಬರ್ತಾ ಇದೆ, ಸೊ ಉಚಿತ 2000 ಹಣವನ್ನ ಪಡ್ಕೊಂಡಿದ್ದೀರಾ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರ್ತಾ ಇದೆ, ನಾವು ಹೋಗಿ ಮತ್ತೆ eKYC ನ ಮಾಡಿಸ್ಬೇಕಂದ್ರೆ ಖಂಡಿತ ತಪ್ಪು, ಮಾಡ್ಸಕ್ ಹೋಗ್ಬೇಡಿ. ಯಾರಿಗೆ ಇಲ್ಲಿ ಬರ್ತಾ ಇರಲ್ಲ ಅವ್ರಿಗೆ ಮಾತ್ರ eKYC ನ 5ನೇ ಕಂತಿನ ಹಣ ಪಡಿಬೇಕು ಅಂದ್ರೆ ನೀವು eKYC ನ ಮಾಡಿಸ್ಬೇಕಂತ ಹೇಳಿರುವಂತದ್ದು. ಸೊ ತುಂಬಾ ಜನ ಅದೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ನಮ್ಗೆ ಹಣ ಬರ್ತಾ ಇದೆ ಮತ್ ನಾವ್ eKYC ನ ಮಾಡಿಸ್ಬೇಕು. ಖಂಡಿತ ಇಲ್ಲ. 5 ಜನ ರೇಷನ್ ಕಾರ್ಡ್ ಅಲ್ಲಿ ಇದ್ರೆ 5 ಜನದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. eKYC ಅಂದ್ರೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತದ್ದು. ಪ್ರತಿಯೊಂದು ವಿಡಿಯೋದಲ್ಲೂ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. eKYC ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ ಅಲ್ಲಿ 5 ಜನ ಇದ್ದೀರೋ ಅಥವಾ ಇಬ್ರು ಇದ್ದೀರೋ ಇಬ್ರದ್ದು ಕೂಡ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತದ್ದು ಅಷ್ಟೇ ಸ್ನೇಹಿತರೆ. ಮತ್ತೆ ಅದು ಯಾವುದೇ ರೀತಿಯಾಗಿ ದೊಡ್ಡ ವಿಚಾರ ಏನಲ್ಲ. ನಿಮ್ಮೂರಲ್ಲಿ ನ್ಯಾಯಬೆಲೆ ಅಂಗಡಿ ಎಲ್ಲಿರುತ್ತೆ ಅಂದ್ರೆ ರೇಷನ್ ತಗೊಂತಿರಲ್ಲ ನೀವು, ಅಲ್ಲೇ ಹೋಗಿ ಆರಾಮಾಗಿ ಲಿಂಕ್ ಮಾಡಿಸ್ಬೋದು, ಅಥವಾ ಸೈಬರ್ ಸೆಂಟರ್ ಅಲ್ಲೂ ಕೂಡ ಲಿಂಕ್ ಅನ್ನ ಮಾಡಿಸ್ಕೋಬಹುದು. ನಿಮ್ಗೆ ಏನಾದ್ರು ಮೊಬೈಲ್ ಅಲ್ಲೇ ಗೊತ್ತಾಗುವಂತ ಆಪ್ಷನ್ ಇದ್ರೆ ನಿಮ್ಗೆ ಗೊತ್ತಾಗತ್ತೆ ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದ್ರೆ ನೀವು ಮೊಬೈಲಲ್ಲೇ ಮಾಡ್ಕೋಬಹುದು. ಬಟ್ ತುಂಬಾ ರಿಸ್ಕ್ ಬೇಡ ಅಂದ್ರೆ ನೀವು ಎಲ್ಲಿ ಅಕ್ಕಿಯನ್ನ ತಗೊಂತೀರಲ್ವಾ ಅಲ್ಲೇ ಹೋಗಿ ಮಾಡಿಸ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಸೊ ಇದು ಒಂದು ಕಂಪ್ಲೀಟ್ ಅಪ್ಡೇಟ್ ಅಂತ. ಸೊ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರುತ್ತೆ ಅಂತ ಯೋಚನೆ ಮಾಡೋರಿಗೆ ಇದೊಂದು ಗುಡ್ ರಿಲೀಫ್ ಅಂತಾನೆ ಹೇಳ್ಬೋದು. ಯೋಚನೆನ ಮಾಡಬೇಡಿ, ಹಣ ಬರತ್ತೆ. ಹಾಗೆ ನಿಮ್ಗೆ eKYC ಆಗದೆ ಇರೋರು ಮಾತ್ರ ಮಾಡಿಸ್ಕೊಳ್ಳಿ, ಆಗಿದೆ ನಾವು ಮತ್ತೊಂದ್ಸರಿ ಹೋಗಿ ಮಾಡಿಸ್ತೀವಿ ಅಂತ ಖಂಡಿತ ಮಾಡಿಸ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸೊ ಇದೊಂದು ಇಂಪಾರ್ಟೆಂಟ್ ವಿಷಯವನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟೋ ಜನ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಬರತ್ತೆ ಅಂತ ಹೇಳ್ಬಿಟ್ಟು ಸೊ ನಿಮ್ಮೂರಲ್ಲಿ ಹೋಗಿ ವಿಚಾರಿಸುವಂತದ್ದು ಈ ರೀತಿ ಮಾಡ್ತಾ ಇರ್ತಾರೆ, ಅವರಿಗೂ ಕೂಡ ಗೊತ್ತಾಗ್ಲಿ ಈ ವಿಡಿಯೋದಿಂದ. ಸೊ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.